ಸರ್ಕಾರಿ ಹೆಲ್ಮೆಟ್ ಹಾಕೊಂಡಿದ್ದೀರಾ ಯಾವ ಡಿಪಾರ್ಟ್ಮೆಂಟ್ ಅವರ ಸರ್ಕಾರಿ ಅದೇನಿಗೆ ದುಡ್ಡು ಕೊಟ್ಟೆ ದುಡ್ಡು ಮತ್ತೆ ಪ್ಯಾಕಲ್ ಏನಿದೆ ಕೋಳಿ ಹಾಕೊಟ್ಟಪ್ಪ ಇಸ್ಕೊಂಡು ದುಡ್ಡು ಇಸ್ಕೊಳ್ಳಿನ ತಂದೇನಪ್ಪ ನೀನು ಯಾಕೆ ಕೊಟ್ಟಪ್ಪ ದುಡ್ಡು ಕೊಟ್ಟೆ ನೀನು ದುಡ್ಡು ಕೊಟ್ರಿ ಕೋಳಿ ಯಾಕ್ರಿ ಹೇಳ್ಬೇಕು

ನಮ್ಮ ಹುಡುಗಿ ಇದು ಹೇಳಿ ನಾವೇನ ಹೋಮ್ಗಾರ್ಡ್ ಕೊಟ್ರಿ ಹೇಳಿ ಕಾಸು ಕೋಳಿ ಎಣ್ಣೆ ಕೊಟ್ಟಿದ್ರು ಈಗ ಚಿಕನ್ ಚಿಕನ್ ಏನು ಕೊಟ್ಟೆ ಹೇಳುದು ಹಬ್ಬಕ್ಕೆ ನೀನ್ ಕೊಡ್ತಾ ಇರೋದಾ ಇವ್ರು ಕೇಳಿದ್ರ ಅವ್ರು ಕೇಳಿದ್ರೆ ನೀವು ಈಗ ಇವರು ಇವರು ತಗೊಂತ ಇರೋದು ಗೌರ್ಮೆಂಟ್ ಸರ್ವೆಂಟ್ ಇವರು ನೀವು ನೀವು ಹೋಮ್ ಗಾರ್ಡ್ಸ್ ಆಫೀಸ್ ಅಂದ್ರೆ ಗೌರ್ಮೆಂಟ್ ಇಂದ ಇರೋದಾ ಇಲ್ಲ ಹೋಮ್ ಗಾರ್ಡ್ಸ್ ಇಂದ ಇರೋದರ್ ಏನ್ ಕಿಸ್ಕೊಂತ ಇದ್ರ ದುಡ್ಡವತ್ರ ಇವಾಗ ನೀನ್ ಡ್ಯೂಟಿ ಮೇಲೆ ಇದ್ದಾ ಇಲ್ಲ ಬಟ್ಟೆ ಏನಕ್ಕೆ ಹಾಕೊಂಡ್ ಬಂದಿದ್ಯಾ ನೀನು ಡ್ಯೂಟಿ ಮೇಲೆ ಇಲ್ಲ ಅಂತಂದ್ರೆ ಬಟ್ಟೆ ಏನಕ್ಕೆ ಹಾಕೊಂಡ್ ಬರ್ತಾ ಇದ್ಯಾ ಕರೆಕ್ಟ್ ಆಗಿ ಏನು ಎತ್ತೀರ ನೀವು ಬ್ರದರ್ ಅಂದ್ರೆ ಬ್ರದರ್ ಗಾಡಿ ಯಾಕೆತ್ಕೊಂಡ್ ಬರ್ತೀರಾ ರೂಲ್ಸ್ ಇಲ್ಲ ಕರೆಕ್ಟ್ ಏನಕ್ಕೆ ಹಾಕೊಂಡಿದ್ದೀರಾ ಏನು ಎತ್ಕೊಂಡ್ ಈಗ ನೀವು ಕೋಳಿ ಮತ್ತೆ ದುಡ್ಡು ಕೊಟ್ಟಿದ್ಯಾಕೆ ಕೋಳಿ ದುಡ್ಡು ಕರೆಕ್ಟ್ ಆಗಿ ಹೇಳ ಏನಕ್ಕೆ ಯಾರು ಎದ್ಬೇಡ ನೀವು ನೋಡಿಲ್ಲ ತಗೊಂಡ್ ಬರ ಕೇಳಿದ್ರ ಯಾಕೆ ಕೊಟ್ಟಿದ್ರ ಅವರು ಯಾರು ಯಾರು ಸುಟ್ಟಿದ್ದು ಮೇಡಮ್ ಅವ್ರು ಹೇಳಿರಿ ಯಾರಪ್ಪ ದುಡ್ಡು ಕೊಟ್ಟಿದ್ದು ಹೇಳಿರಿ

ಡಿಸಿ ಕೆಲಸ ಮಾಡ್ತಾ ಇದ್ದೀರಾ ಹೌದಾ ಹೋಮ್ ಗಾರ್ಡ್ ಅಂದ್ರೆ ಏನ್ ಕೆಲಸ ಅವ್ರಿಗೆ ನಾವು ಡಿಪಾರ್ಟ್ಮೆಂಟ್ ಇಲ್ಲಿ ಕೆಲ್ಸದಾರ ಚಿಕನ್ ತರಿಸ್ತೀರಾ ನೀವು ಚಿಕನ್ ನೀವು ತರಿಸ್ಬೇಕ ಹತ್ರ ನೀವು ಸಂಧಾಕ್ ಕೊಡ್ತಾ ಇದ್ದೀರಾ

ये टूटे है तो वापस कर दो उसके टूटे सर 500 रुपए का है इसमें मैं ना नोट नहीं है इसका का रिकॉर्ड है